ಕೆಂಪು ಹರಿವೆ ಸೊಪ್ಪಿನ ಇಲ್ಲಿ ಸಾಸಿವೆ ಮತ್ತು ಪಲ್ಯನ ಮಾಡಿದ್ದೀನಿ. ಈ ಸಾಸಿವೆ ಕೂಡ ಅಂತಾರೆ, ಸಾಸಿವೆ ಕೂಡ ಅಂತಾರೆ. ನೀವು ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಪಲ್ಯ ಮತ್ತು ಒಂದು ಸಾಸಿವೆ ಎಲ್ಲ ಎರಡೂ ಒಟ್ಟಿಗೆ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಕೆಂಪು ಹರಿವೆ ನಿಮಗೆಲ್ಲ ಗೊತ್ತಿರುತ್ತೆ. ಈ ರೀತಿಯಾಗಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಬಿಡಿಸಿ, ಬಿಡಿಸಾದ್ಮೇಲೆ ತೊಳಿತೀನಿ. ನಮಗೆ ದಂಟುಗಳು ಎಳೆದಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ದಂಟುಗಳು ಹಸಿರಿ ಎಲೆ ಅಷ್ಟು ತೊಗೊಳ್ಳಿ. ಫಸ್ಟು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲ. ಈಗ ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆನ ಹಾಕ್ತಿದ್ದೀನಿ. ಮತ್ತೇನು ಐಟಮ್ ಹಾಕ್ತಾಯಿಲ್ಲ. ಬೇಕಾದರೆ ನೀವಿಲ್ಲಿ ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಹಾಕ್ಕೋಬೋದು. ನಾನು ಏನೂ ಹಾಕ್ತಿಲ್ಲ, ಸಿಂಪಲಾಗಿ ಮಾಡ್ತಿದ್ದೀನಿ. ನೋಡಿ, ಸಾಸಿವೆ ಹಾಕಿ ಸಾಸಿವೆ ಚಟಪಟ ಆದಮೇಲೆ ಸ್ವಲ್ಪ ಜೀರಿಗೆ, ನಂತರ ಇಲ್ಲಿ ಕಟ್ ಮಾಡಿರುವಂತಹ ಕೆಂಪು ಹರಿವೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಹರಿವೆ ಸೊಪ್ಪಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ದಂಟು ಕೂಡ ಎಳೆದಿತ್ತು, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ಲು, ಮತ್ತೇನು ಮಸಾಲೆ ಪೌಡ್ರು ಗಿಡ್ರು ಏನೂ ಹಾಕಿಲ್ಲ, ಜಸ್ಟ್ ಉಪ್ಪು ಹಾಕಿದ್ದೀನಿ ಅಷ್ಟೇ. ನೋಡಿ, ಇದರಲ್ಲಿ ಒಂದು ಎರಡು ಮುಷ್ಟಿಯಷ್ಟನ್ನು ತೆಗೆದಿಟ್ಕೊಂಡಿದ್ದೀನಿ ಸಾಸಿವೆ ಮಾಡೋದಕ್ಕೆ, ಬಾಕಿ ಎಲ್ಲ ಇದಕ್ಕೆ ಹಾಕ್ತಿದ್ದೀನಿ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಹಾಕ್ಕೊಂಬಿಟ್ಟು ಈಗ ಸ್ವಲ್ಪ ಉಪ್ಪನ್ನು ಕೂಡ ನೀವೀಗ ಹಾಕ್ಕೋಬೋದು. ನಾನು ಸ್ವಲ್ಪ ಹೊತ್ತು ಬಿಟ್ಟು ಉಪ್ಪು ಹಾಕ್ತೀನಿ, ಯಾಕಂದರೆ ಇಲ್ಲಿ ಜಾಸ್ತಿ ಕಾಣ್ತಿರುತ್ತಲ್ಲ, ಉಪ್ಪು ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಅದರಿಂದ ನೋಡಿ, ಈಗ ಸ್ವಲ್ಪ ಇದನ್ನು ಕಲಿಸ್ಕೊಳ್ಳೋಣ. ಕಲಿಸ್ಕೊಳ್ತಾ ಕಲಿಸ್ಕೊಳ್ತಾ ಇದು ಎಲೆಗಳೆಲ್ಲ ಬಾಡ್ಬಿಡುತ್ತೆ. ಆವಾಗ ಗೊತ್ತಾಗುತ್ತೆ ಎಷ್ಟು ಉಪ್ಪು ಹಾಕಬೇಕು ಅಂತ. ಮತ್ತು ಇಲ್ಲಿ ನೀರು ಬಿಟ್ಕೊಳ್ತಲ್ಲ ನೋಡಿ, ಎಷ್ಟು ಪಿಂಕಾಗಿದೆ ನೀರಂತ. ನೋಡಿ, ಎಷ್ಟು ಚೆನ್ನಾಗಿ ನೋಡೋಕ್ಕೂ ಒಂಥರ ಕಲರ್ಫುಲ್ಲಾಗಿ ಕಾಣುತ್ತೆ. ಮತ್ತು ಒಂದು ಹೆಲ್ತಿಗೂ ಕೂಡ ತುಂಬ ಒಂದು ಉಪಯೋಗಕಾರಿ. ಈ ಪಲ್ಯಗಳನ್ನು ನೀವು ಸೀಸನ್ ವೈಸ್ ಸಿಕ್ಕಿದಾಗ ಉಪಯೋಗಿಸೋದು ತುಂಬ ಉಪಯುಕ್ತ. ನೋಡಿ, ಈ ರೀತಿಯಾಗಿ ಕಾಣ್ತಾ ಇದೆ. ನನಗಂತೂ ಈ ಕಲರ್ ನೋಡೇ ಒಂದು ಚೆನ್ನಾಗಿ ಒಂಥರ ಖುಷಿ ಆಗುತ್ತೆ, ಯಾಕಂದರೆ ಅಷ್ಟು ಪಿಂಕ್ ಕಲರಾಗಿ ಬರ್ತಾಯಿದೆ. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ಈ ರೀತಿ ಬಾಡ್ತಾ ಬರುತ್ತೆ. ಬಾಡ್ತಾ ಬಂದಾಗ ಇದಕ್ಕೆ ಬೇಕಾದಷ್ಟು ಅಂದರೆ ಉಪ್ಪನ್ನು ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗ ನಾನು ಹಾಕಿ ಹಾಕ್ತೀನಿ. ಸ್ವಲ್ಪ ಬಾಡಿದೆ, ಇವಾಗ ಗೊತ್ತಾಗುತ್ತೆ ಎಷ್ಟು ಉಪ್ಪು ಹಾಕ್ಬೋದು ಅಂತ. ಸ್ವಲ್ಪ ಉಪ್ಪು, ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರು ಜಾಸ್ತಿ ಆಗಿಬಿಡುತ್ತೆ. ಅದರಿಂದ ನೋಡಿಬಿಟ್ಟು ಕಡಿಮೆ ಆದರೂ ಪರವಾಗಿಲ್ಲ, ಸ್ವಲ್ಪ ಕಡಿಮೆ ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಈಗ ಚೆನ್ನಾಗಿ ನೀರೆಲ್ಲ ಏನು ಕಾಣ್ತಿದೆ ಪಿಂಕ್ ಪಿಂಕ್ ಕಲರು, ಇದೆಲ್ಲ ಹೋಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಬಾಡಿಸ್ಕೋಬೇಕು. ಅಲ್ಲಿವರೆಗೂ ಬಾಡಿಸ್ಕೊಂಡ್ರಷ್ಟೇ ಆ ಒಂದು ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಂತರದಲ್ಲಿ ಇದು ರೆಡಿ ಆಗೋಷ್ಟರಲ್ಲಿ ನಾವು ಒಂದು ಸಾಸಿವೆ ಕೂಡ ರುಬ್ಕೊಂಬರ್ಬೇಕು. ಅದನ್ನು ಮಧ್ಯದಲ್ಲಿ ರುಬ್ತೀನಿ ನಾನು, ನಂತರದಲ್ಲಿ ಅದನ್ನು ನಿಮ್ಗೆ ಸಪ್ರೇಟ್ ವೀಡಿಯೋ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿ, ನೀರೆಲ್ಲ ಹಿಂಗೆ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಂಡು ಬಂದಿದ್ದೀನಿ. ಈಗ ನೋಡಿ, ಒಂದು ಹತ್ತು ನಿಮಿಷ ಆದಮೇಲೆ ಈ ರೀತಿಯಾಗಿ ಪೂರ್ತಿ ನೀರು ಹೋಗಿದೆ. ಇವಾಗ ನಮಗೆ ಪಲ್ಯ ರೆಡಿಯಾಗಿದೆ. ಕೆಂಪು ಹರಿವೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಇಷ್ಟಾದರೆ ಸಾಕು. ಚಪಾತಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಚಪಾತಿ ರೊಟ್ಟಿ ಜೊತೆ ತುಂಬ ಸೂಪರು. ಇದು ಮುದ್ದೆ ಗಿದ್ದೆಗೆಲ್ಲ ತಿನ್ನೋಕ್ಕಾಗೋದಿಲ್ಲ, ಅಂದರೆ ಹಂಚ್ಕೊಳಕ್ಕಾಗೋದಿಲ್ಲ. ಸೈಡಿಗೆ ತೊಗೋಬೋದು, ಪಲ್ಯ ಥರ ತೊಗೋಬೋದು ಅಷ್ಟೇ. ಇವಾಗ ಸಾಸಿವೆ ಮಾಡೋಕ್ಕೆ ಒಂದು ಗ್ರೈಂಡರಿಗೆ ನಾನು ಹಸಿ ಕೊಬ್ಬರಿನ ಹಾಕಿದ್ದೀನಿ. ನಿಮಗೆ ಸಾಸಿವೆ ಅಂದರೆ ಸಾಸಿವೆ ಇರಲೇಬೇಕಲ್ಲ, ಅದರಿಂದ ಸಾಸಿವೆನ ಹಾಕ್ತಾಯಿದ್ದೀನಿ. ಹಾಗೂ ಇಲ್ಲಿ ಹಾಕ್ತಿದ್ದೀನಿ ನಾನು ಖಾರದ ಪುಡಿ. ನೀವು ಹಸಿ ಒಣಮೆಣ್ಸಿನ್ಕಾಯಿ ಇದ್ದರೆ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಬೆಲ್ಲನ ಕೂಡ ಹಾಕಿದ್ದೀನಿ. ನಂತರ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಬರ್ಬೇಕು. ನಾನು ಇಲ್ಲಿ ಖಾರದ ಪುಡಿ ಯಾಕೆ ಹಾಕ್ತೆ ಅಂದರೆ, ನಾನು ಖಾರನ ಕುಟ್ಸಿದ್ದೆ, ಆದ್ದರಿಂದ ಖಾರದ ಪುಡಿ ಹಾಕಿದ್ದೀನಿ. ನಂತರ ಅದು ಮಸಾಲೆ ಕೂಡ ರುಬ್ಬಿ ರೆಡಿಯಾಗಿದೆ. ಇವಾಗ ಒಂದು ಎರಡು ಮುಷ್ಟಿ ನಾನು ಸೊಪ್ಪನ್ನು ತೆಗೆದಿಟ್ಟಿದ್ನಲ್ಲ, ಅದನ್ನು ಒಂದು ಪ್ಯಾನಿಗೆ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ನೀರು, ಸ್ವಲ್ಪ ಉಪ್ಪು ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ಮತ್ತೆ ನಾನು ಎಣ್ಣೆ ಗಿಣ್ಣೆ ಏನು ಯೂಸ್ ಮಾಡ್ಕೊಂಡಿಲ್ಲ, ಜಸ್ಟ್ ನೀರು ಉಪ್ಪು ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಿ ಕುದಿ ಬಂದು ಇಲ್ಲಿ ಬೆಂದಿದೆ ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನೀವು ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೋಬೋದು ಇದನ್ನು. ನಾನು ಸ್ವಲ್ಪ ಇದನ್ನು ತೆಳ್ಳಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ ಅದರಿಂದ. ಇವಾಗ ನಾನು ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೆ ರುಬ್ಬಿರುವಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ರುಬ್ಬಿರುವಂಥ ಮಸಾಲೆನ, ಈ ಮಸಾಲೆ ಏನಂದರೆ ಈಗ ಸ್ವಲ್ಪ ಡಿಸೆಂಬರ್ ತಿಂಗ್ ತಿಂಗಳೆಲ್ಲ ಕೊಬ್ಬರಿಯಲ್ಲಿರುವ ಎಣ್ಣೆ ಎಲ್ಲ ಬಿಟ್ಕೊಂಡು ಸ್ವಲ್ಪ ಮೇಲ್ಗಡೆ ಎಲ್ಲ ಎಣ್ಣೆ ಎಣ್ಣೆ ಥರ ಆಗಿದೆ ನೋಡಿ. ನೋಡಿ ನಂತರ ಈ ಎಲ್ಲ ಮಸಾಲೆಗಳನ್ನು ಮಿಕ್ಸ್ ಮಾಡಿ ಆದಮೇಲೆ ನಾವು ಸಾಸಿವೆಗೆ ಮೇನಾಗಿ ಹಾಕಬೇಕಾಗಿರೋದು ಮೊಸರು ಅಥವಾ ಮಜ್ಜಿಗೆ. ನಾನು ಮೊಸರು ತೊಗೊಂಡು ಸ್ವಲ್ಪ ನೀರು ಹಾಕಿ ಮಜ್ಜಿಗೆ ಮಾಡ್ಕೊಂಡಿದ್ದೀನಿ. ಆ ಮಜ್ಜಿಗೆ ಯಾವಾಗ ಹಾಕಬೇಕು ಅಂದರೆ ಏನು ಸೊಪ್ಪು ಈ ಮಸಾಲೆ ಎಲ್ಲ ಹಾಕಿ ಏನು ಒಂದು ಸಾಸಿವೆ ಪೂರ್ತಿ ತಣ್ಣಗಾದ ಮೇಲೆ ನಾವಿದಕ್ಕೆ ಮಜ್ಜಿಗೆನ ಹಾಕಬೇಕು. ಇಲ್ಲಾಂದರೆ ಮೊಸರನ್ನು ಕೂಡ ನೀವು ಹಾಕ್ಬೋದು ನೋಡಿ. ಯಾಕಂದರೆ ಬಿಸಿ ಇರುವಾಗ ಮಜ್ಜಿಗೆ ಅಥವಾ ಮೊಸರು ಹಾಕೋಕ್ಕೆ ಆಗೋದಿಲ್ಲ, ಒಡೆದೋಗ್ಬಿಡುತ್ತೆ. ಅದರಿಂದ ತಣ್ಣಗಾದಮೇಲೆ ಸೇರಿಸ್ಬಿಟ್ರೆ ಆಯಿತು. ಮತ್ತು ಉಪ್ಪು ನೋಡ್ಕೊಳ್ಳಿ, ಉಪ್ಪು ಬೇಕಾದರೆ ಉಪ್ಪು ಮಾಡ್ಕೊ ಹಾಕ್ಕೊಳ್ಳಿ. ನಂತರದಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ರುಚಿಯಾದ ಸಾಸಿವೆ ರೆಡಿ. ಇಲ್ಲಿ ನೋಡಿ, ನಾನು ಪಲ್ಯ ಕೂಡ ರೆಡಿಯಾಗಿದೆ ಹಾಗೂ ಸಾಸಿವೆ ಕೂಡ ರೆಡಿಯಾಗಿದೆ. ಎರಡೂ ಕೂಡ ನೀವು ಒಂದೇ ಟೈಮಲ್ಲಿ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಹಾಗೂ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವಿಡಿಯೋಗಳನ್ನು ಹಾಕಿದ್ದೀನಿ, ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು ಸಾಸಿವೆ ನೀವು. ನೋಡಿ, ಪಲ್ಯ ಈಗ ಆಗಿದೆ, ತುಂಬ ಸೂಪರ್ ಆಗಿದೆ ಪಲ್ಯ, ಸಿಂಪಲ್ಲು. ಹಾಗೂ ಸಾಸಿವೆ ಈ ರೀತಿಯಾಗಿದೆ. ಸ್ವಲ್ಪ ಗಟ್ಟಿ ಬೇಕಾದರೆ ನೀವು ಮಾಡ್ಕೋಬೋದು. ಹಾಗೂ ನಮ್ಮ ಚಾನಲ್ ನೋಡೋದಕ್ಕೆ ತುಂಬ ರೀತಿಯ ಧನ್ಯವಾದಗಳು.